Yadgir ಜಿಲ್ಲೆಯ ಶಹಾಪುರ್ ತಾಲೂಕಿನ ದೋರನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುತ್ತಮುತ್ತ ಕುಡುಕರ ಹಾವಳಿ ಹೆಚ್ಚಿದೆ. ಪ್ರತಿದಿನ ಸಂಜೆ ಆಗುತ್ತಿದ್ದಂತೆ ಆವರಣ ಕುಡುಕರ ಅಡ್ಡೆಯಾಗಿ ಮಾರ್ಪಡುತ್ತದೆ. ಎಲ್ಲಿ ನೋಡಿದರಲ್ಲಿ ಮದ್ಯದ ಬಾಟಲಿ, ಪೌಚ್ಗಳು, ಸೇದಿ ಬಿಸಾಕಿದ ಬೀಡಿ, ಸಿಗರೇಟಿನ ತುಂಡುಗಳೇ ಕಾಣಿಸುತ್ತವೆ. ಶಾಲೆ ಆವರಣ ತ್ಯಾಜ್ಯದ ಆಗರವಾಗಿದೆ. ಇದರಿಂದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮುಜುಗರ ಪಟ್ಟುಕೊಳ್ಳುವಂತಾಗಿದೆ. ಈ ಶಾಲೆಯಲ್ಲಿ 1ರಿಂದ 8ನೇ ತರಗತಿಯವರೆಗೆ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ದಿನನಿತ್ಯ ಶಾಲೆ ಆವರಣದಲ್ಲಿ ಕಾಲಿಡಬೇಕಾದರೆ ಜೀವ ಭಯದಲ್ಲಿ ತರಗತಿ ಕೋಣೆಗಳಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿನ ಶಿಕ್ಷಕರು ಸಹ ದಿನ ಬೆಳಗಾದರೆ ಹೊಡೆದ ಗಾಜಿನ ಚೂರುಗಳು ತೆಗೆಯಬೇಕು ಅಥವಾ ವಾಲಿಬಾಲ್, ಕ್ರಿಕೆಟ್, ಕಬಡ್ಡಿ ಆಟಗಳನ್ನು ಆಡಿ ಅವರು ಮನೆಗೆ ಹೋಗುತ್ತಿದ್ದಂತೆ ಇತ್ತ ನೇರವಾಗಿ ಕುಡುಕರು ಆ ಶಾಲಾ ಆವರಣಕ್ಕೆ ಲಗ್ಗೆ ಇಡುತ್ತಾರೆ ಎನ್ನಲಾಗಿದೆ. ಶಾಲಾ ಆವರಣದಲ್ಲಿ ಕುಡಿದ ಮತ್ತಿನಲ್ಲಿ ಮದ್ಯದ ಬಾಟಲಿಗಳನ್ನು ಒಡೆದು ಎಲ್ಲೆಂದರಲ್ಲೇ ಎಸೆಯುವುದು ಸಾಮಾನ್ಯವಾಗಿದೆ. ಹೀಗಾಗಿ ಆಟ ಆಡುವಾಗ ಮಕ್ಕಳಿಗೆ, ಶಾಲೆಗೆ ಬರುವ ಮಕ್ಕಳು ಹಾಗೂ ಶಿಕ್ಷಕರಿಗೆ ಬೀಡಿ, ಸಿಗರೇಟು, ಮದ್ಯದ ಬಾಟಲಿಗಳನ್ನು ಸ್ವಚ್ಛ ಮಾಡುವುದೇ ದೊಡ್ಡ ಕೆಲಸವಾಗಿದೆ. ಈ ಕುರಿತಂತೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮಕ್ಕಳಿಗೆ ಪಾಠ ಬೋಧನೆ ಮಾಡಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಜೊತೆಗೆ ಗ್ರಾಮದ ಪ್ರಜ್ಞಾವಂತ ಯುವಕರು ಸಹ ಈ ಶಾಲೆಯ ಆವರಣದಲ್ಲಿ ಸಂಜೆ ಗಾಜಿನ ಚೂರುಗಳು ತಗುಲಿ ಗಾಯಗೊಂಡಿರುವ ಘಟನೆ ಕೂಡ ನಡೆದಿದೆ. ಮುಂದೆ ನಮ್ಮ ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆಯಾದರೆ ಯಾರು ಜವಾಬ್ದಾರಿ? ಇಂತಹ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಹೇಗೆ ಕಳಿಸಬೇಕು ಎಂದು ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ.
ಶಾಲೆಯಲ್ಲಿ, ದೋರನಹಳ್ಳಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ, ಅಂಗನವಾಡಿ ಶಾಲೆಯಲ್ಲಿ ಗ್ಲಾಸ್ ಹೊಡೆದಾಕಿದ್ದಾರೆ. ನೋಡಿ, ಮಕ್ಕಳೆಲ್ಲ ಇದ್ದಾರೆ, ಏನ್ ಮಾಡಬೇಕು? ಈ ತರ ಕುಡಿದು ಈ ತರ ಮಾಡಿದ್ದಾರೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಇಲ್ಲಿ ಶಾಲೆಯಲ್ಲಿ. ಈ ತರ ಪರಿಸ್ಥಿತಿ ಇದೆ ದೋರನಹಳ್ಳಿಯಲ್ಲಿ. ಇದು ಸರ್ಕಾರಿ ಶಾಲೆ, ಹೆಂಗ್ ಮಾಡಬೇಕು? ನೀವೇ
ಹಿಂದ ಮುಂದೆ ಸ್ವಚ್ಛ ಇಡ ಅಂತಾರೆ. ಏನ್ ಮಾಡ್ತಾರೆ? ಹಿಂದ ಮುಂದೆ ಸ್ವಚ್ಛ ಹೇಳ್ತಾರೆ ಡೋಬಲ್ಲಿ.
ಹಾ? ಶಾಲೆಯಲ್ಲಿ ಬಂದು ಬಾತ್ರೂಮ್ ಮಾಡ್ತಾರೆ. ಸಂಡಸ್ ಹಾಕಿದ್ದಾರೆ. ಹೇಳೋದಕ್ಕೇನು ಬರ್ರಿ ಜರ. ಶಾಲೆಯಲ್ಲಿ ಈ ತರ ಹೊಲಸು ಹೊಲಸು. ಇಲ್ಲಿ ಕಸ ಬರ್ತದೆ ನಮ್ಗೆ ಇಲ್ಲಿ. ಮಕ್ಕಳು ಇರ್ತಾರೆ, ಏನ್ ಗತಿ ನೋಡಿ ಸರ್. ಗ್ಲಾಸ್ ಉತ್ಕೊಂಡ್ರೆ ಶಾಪುರ ಇಲಾಖೆದವರು ಇದನ್ನು ಕ್ರಮ ತಗೋಬೇಕು, ಪೊಲೀಸ್ ಠಾಣೆದವರು.